ಗಾಂಧಿ ಪ್ರತಿಮೆಯ ಎದುರು ಧರಣಿ ಸತ್ಯಾಗ್ರಹ. ವಿಧಾನಮಂಡಲ ಅಧಿವೇಶನದಲ್ಲಿ ಅರಣ್ಯ ಸಮಸ್ಯೆ ಮತ್ತು ಪಶ್ಚಿಮ ಘಟ್ಟ ಸಮಸ್ಯೆಗಳನ್ನು ಅಜೆಂಡಾವಾಗಿ ಇಟ್ಟು ಚರ್ಚಿಸಬೇಕೆಂದು ಸರ್ಕಾರ ಹಾಗೂ ಜನಪ್ರತಿನಿಧಿಗಳನ್ನು ಒತ್ತಾಯಿಸಿ ಕಸ್ತೂರಿ ರಂಗನ್ ವರದಿ ಹಾಗೂ ಮುಳ್ಳಯ್ಯನಗಿರಿ ಸಂರಕ್ಷಿತ ಮೀಸಲು ಪ್ರದೇಶ ವಿರೋಧಿ ಹೋರಾಟ ಸಮಿತಿಯಿಂದ ಚಿಕ್ಕಮಗಳೂರಿನ ನ್ಯಾಯಾಲಯದ ಮುಂಭಾಗದಲ್ಲಿರುವ ಮಹಾತ್ಮ ಗಾಂಧಿ ಪ್ರತಿಮೆ ಎದುರು ಧರಣಿ ಸತ್ಯಾಗ್ರಹ ನಡೆಸಲಾಯಿತು.
ಏನು ವಿಷಯ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಅರಣ್ಯ ವಿಷಯಗಳನ್ನು ಈಗ ಮುಂದೆ ಬರ್ತಕ್ಕಂಥ 9ನೇ ತಾರೀಕಿಂದ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ನೀವು ವಿಚಾರವಾಗಿ ತಗೊಂಡು ಚರ್ಚೆ ಮಾಡಿ ಅಂತ ಸಬ್ಜೆಕ್ಟಾಗಿ ಇಟ್ಕೊಂಡು ಚರ್ಚೆ ಮಾಡಿ ನಮಗೆ ಪರಿಹಾರ ಏನು ಸೂಚಿಸ್ತೀರಾ ಸೂಚನೆ ಕೊಡಿ ಅಂತ ಒತ್ತಾಯ ಮಾಡಿ ಇವತ್ತು ಚಳುವಳಿ ಮಾಡೋದು. ಈ ಚಳುವಳಿಗೆ ಇವತ್ತು ನಮ್ಮ ತಹಶೀಲ್ದಾರ್ಗಳು ಬಂದಿದ್ದಾರೆ. ಏನಿದೆ ಅನ್ನೋದನ್ನು ನಾನು ಓದಿ ಹೇಳ್ಬಿಡ್ತೀನಿ.
ಒಂದು ಕೊಟ್ಬಿಡಿ, ಕೊಟ್ಟು ಅವ್ರಿಗೊಂದು ಕಾಪಿ ಕೊಟ್ಟು. ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ ಎಲ್ಲ.
ಸನ್ಮಾನ್ಯ UT Khader ಅವರು, ವಿಧಾನಸಭಾ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬ್ಯಾಂಗ್ಳೂರು. ಮಾನ್ಯ ಜಿಲ್ಲಾಧಿಕಾರಿರವರ ಮುಖಾಂತರ ವಿಷಯ: ಅರಣ್ಯ ಸಮಸ್ಯೆಗಳಾದ ಸೆಕ್ಷನ್ 41 ಡೀಮ್ಡ್ ಫಾರೆಸ್ಟ್, ಸೊಪ್ಪಿನ ಬೆಟ್ಟ, ಇನಾಂ ಭೂಮಿ, ಕಾನೂನು ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ವಿಧಾನಮಂಡಲ ಅಧಿವೇಶನದಲ್ಲಿ ಚರ್ಚಾ ವಿಷಯವಾಗಿ ಅಜೆಂಡಾವಾಗಿ ಪರಿಗಣಿಸಬೇಕೆಂದು ಮನವಿ.
ವಿಜಯ್ ಕುಮಾರ್ ಅವರು ಮಾತನಾಡಿ, ನಮ್ಮ ಮಲೆನಾಡು ಭಾಗದಲ್ಲಿ ರೈತರಿಗೆ ಹಲವು ಸಮಸ್ಯೆಗಳು ಇದ್ದು ನಮ್ಮ ಸಮಸ್ಯೆಗೆ ಸರಿಯಾದ ಸ್ಪಂದನೆ ಸಿಗುತ್ತಿಲ್ಲ. ಆದ್ದರಿಂದ ವಿಧಾನಮಂಡಲ ಅಧಿವೇಶನದಲ್ಲಿ ನಮ್ಮ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಎಂದು ಒತ್ತಾಯಿಸಿದರು.
ನಾವು ಮುಂಬರ್ತಕ್ಕಂಥ 9ನೇ ತಾರೀಕಿನಿಂದ ನಡೀತಕ್ಕಂಥ ಎರಡೂ ಅಧಿವೇಶನಗಳಲ್ಲಿ, ವಿಧಾನಮಂಡಲ ಅಧಿವೇಶನಗಳಲ್ಲಿ, ವಿಧಾನ ಪರಿಷತ್ ಮತ್ತು ವಿಧಾನಸಭೆಯಲ್ಲಿ ಮಲೆನಾಡಿನ ರೈತರ ಸಮಸ್ಯೆಗಳನ್ನ, ಅರಣ್ಯ ಸಮಸ್ಯೆಗಳನ್ನ, ಪಶ್ಚಿಮ ಘಟ್ಟ ಸಮಸ್ಯೆಗಳನ್ನ, mullayyanagiri ಕನ್ಸರ್ವೇಷನ್ ರಿಸರ್ವ್ ಸಮಸ್ಯೆಯನ್ನ ಹಾಗೂ ಏನು ಕೊಪ್ಪ NR ಪುರ ಸೈಡಲ್ಲಿ ಇರ್ತಕ್ಕಂಥ ಸೊಪ್ಪಿನ ಬೆಟ್ಟ ಸಮಸ್ಯೆ ಇರ್ಬೋದು, ಕಳಸ ಇನಾಂ ಭೂಮಿ ಸಮಸ್ಯೆ ಇರ್ಬೋದು, mullayyanagiri ID ಪೀಠ ಇನಾಂ ಭೂಮಿ ಸಮಸ್ಯೆಗಳಿರ್ಬೋದು, ಈ ರೀತಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಅಜೆಂಡಾದಲ್ಲಿಟ್ಟು ಚರ್ಚೆ ಮಾಡಬೇಕು ಅಂತ ಹೇಳಿ ನಾವು ಒತ್ತಡವನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾವು ಒತ್ತಾಯಿಸಿ ಇವತ್ತು ಚಳುವಳಿಯನ್ನು ಮಾಡ್ತಾ ಇದ್ದೇವೆ. ಬಹಳ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ, ಪಶ್ಚಿಮ ಘಟ್ಟದಲ್ಲಿ ಇರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು, MLAಗಳಿರ್ಬೋದು, MLC ಇರ್ಬೋದು, ಪ್ರತಿಯೊಬ್ಬರು ಸಹ MPಗಳಿರ್ಬೋದು, ನಮ್ಮ ಜಿಲ್ಲೆಯ ಜನ ಜೀವನವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ನಿಟ್ಟಿನಲ್ಲಿ ಅವರು ಏನು ಅಸೆಂಬ್ಲಿ ಒಳಗೆ, ಪಾರ್ಲಿಮೆಂಟ್ ಅಲ್ಲಿ ಅವರು ವಿಚಾರವನ್ನ ಚರ್ಚೆ ಮಾಡಿ ನಿರ್ಣಯವನ್ನ ತಗೋಬೇಕು. ಕೇವಲ ವಿಚಾರನ ಚರ್ಚೆ ಮಾಡಿದ್ರೆ ಉಪಯೋಗ ಆಗೋದಿಲ್ಲ, ಅದು ನಿರ್ಣಯ ಬರಬೇಕು, ಜನರಿಗೆ ಅನುಕೂಲ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರವನ್ನ ಒತ್ತಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒತ್ತಾಯ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೀಗಾಗಲೇ ಮುಖ್ಯಮಂತ್ರಿಯವರಿಗೆ ಪತ್ರವನ್ನು ಕೊಟ್ಟಿದ್ದೇವೆ, ಹಾಗೂ ವಿರೋಧ ಪಕ್ಷದ ಮುಖಂಡರಿಗೆ ಕೊಟ್ಟಿದ್ದೇವೆ, ಸರ್ಕಾರಕ್ಕೆ ಕೊಟ್ಟಿದ್ದೀವಿ, MLAಗಳಿಗೆ ಕೊಟ್ಟಿದ್ದೇವೆ. ಇವತ್ತು ನಾವು ಸಭಾಪತಿಗಳಾದಂತಹ ಹೊರಟ್ಟಿಯವರಿಗೆ ಮತ್ತು UT Khader ಅವರಿಗೆ, ವಿಧಾನಸಭಾ ಅಧ್ಯಕ್ಷರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಅರಣ್ಯ ಸಮಸ್ಯೆಗಳನ್ನ ಅಜೆಂಡವಾಗಿಟ್ಕೊಂಡು ಎರಡೂ ಸದನಗಳಲ್ಲಿ ಚರ್ಚೆ ಮಾಡಬೇಕು. ಒಂದು ಪಕ್ಷ ಈಗೇನಾದ್ರು ಚರ್ಚೆ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂತ್ಕೊಂಡು ಜನಪ್ರತಿನಿಧಿಗಳು ಯಾರು ಬರ್ತಾರೆ, ಎಲ್ಲಿ ಇರ್ತಾರೋ ಅಲ್ಲೇ ಗೆರವು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಈಗಾಗಲೇ ನಿರ್ಧಾರ ತಗೊಂಡಿದ್ದೇವೆ. ಮತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ ಮತ್ತೊಂದ್ಸರಿ ಕೂತು ನಿರ್ಧಾರವನ್ನು ಮಾಡ್ತೇವೆ.
ಬೆಳಗಾವಿ ಅಧಿವೇಶನಕ್ಕೆ ಏನಾದ್ರು ಹೋಗೋ ಪ್ಲಾನ್?
ಇಲ್ಲ, ಬೆಳಗಾವಿ ಅಧಿವೇಶನಕ್ಕೆ ಅಂತ ನಾವಿಲ್ಲಿಂದ ರೈತರು ಈಗ ದುಡಿಮೆ ಮಾಡ್ತಕ್ಕಂಥ ಸಂದರ್ಭ, ಕಾಫಿ ಕೊಯ್ಲು ಮಾಡ್ತಕ್ಕಂಥ ಸಂದರ್ಭ, ಅಕಾಲಿಕ ಮಳೆಯಿಂದ ಹಲವಾರು ರೈತ ನಷ್ಟದಲ್ಲಿದ್ದಾನೆ. ಇವತ್ತು ಕಾಫಿ ಕೆಳಗೆ ಉದುರ್ತಾ ಇದೆ, ಭತ್ತ ಕೆಳಗೆ ಬಿದ್ದಿದೆ, ಬೇರೆ ಬೇರೆ ಜೋಳ ಫಸಲು ಮಾಡಿರ್ತಕ್ಕಂಥ ಎಲ್ಲದು ಫಸಲಿಗೆ ಬಂದಂತ ದನ ಧಾನ್ಯಗಳೆಲ್ಲದೂ ಇವತ್ತು ಕೆಳಗೆ ಬೀಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಇವತ್ತು ನಾವು ಅಲ್ಲಿಗೆ ಹೋಗೋದಿಲ್ಲ. ಆದ್ರೆ ಇಲ್ಲೇ ನಾವು ಒತ್ತಡವನ್ನ ಮಾಡ್ತೀವಿ. ಇಲ್ಲಿ ತನಕ ಎಲ್ಲ ಜನಪ್ರತಿನಿಧಿಗಳಿಗೂ ನಾವು ಮನವರಿಕೆ ಮಾಡಿದ್ದೇವೆ. ಅದರಂತೆ ಅವರು ಈ ಸಮಸ್ಯೆಗಳ ಮಧ್ಯದಲ್ಲಿ ಇವ್ರು ಗೆದ್ದು ಬಂದವರು. ಸಮಸ್ಯೆ ಇವತ್ತಿಂದಲ್ಲ, ಇದು ಸಮಸ್ಯೆ ಬಹಳ ದಿನದ್ದು. ಹಾಗಾಗಿ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ತೀನಿ ಅಂತಲೇ ಗೆದ್ದು ಬಂದವರು ಅವ್ರು ಮಾತು ಕೊಟ್ಟಂತೆ ಮಾತನ್ನ ಉಳಿಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಡ ಇದೆ.
ಪ್ರತಿಭಟನೆಯಲ್ಲಿ ಕಸ್ತೂರಿ ರಂಗನ್ ವರದಿ ಹಾಗೂ mullayyanagiri ಸಂರಕ್ಷಿತ ಮೀಸಲು ಪ್ರದೇಶ ವಿರೋಧಿ ಹೋರಾಟ ಸಮಿತಿಯ ಎಲ್ಲಾ ಸದಸ್ಯರು ಮತ್ತು ಚಿಕ್ಕಮಗಳೂರಿನ ಕಾಫಿ ಬೆಳೆಗಾರರು ಭಾಗಿಯಾಗಿದ್ದರು.